Halumata dharma YouTube ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರೂಜಿ. ನಾನಿಂದು ಬ್ರಹ್ಮಾಂಡದ ಸೃಷ್ಟಿ ಹಾಗೂ ಮಾನವನ ಸೃಷ್ಟಿಯ ಕುರಿತು ನಮ್ಮ ಹಾಲು ಮತಸ್ಥರಲ್ಲಿರುವಂತಹ ನಂಬಿಕೆಗಳನ್ನು ಮತ್ತು ಇತರ ಧರ್ಮದವರು ನಂಬಿಕೊಂಡು ಬರುವಂತಹ ವಿಷಯಗಳ ಮೇಲೆ ಮಾತಾಡುತ್ತೆ. ಸಾಧಾರಣವಾಗಿ ಗ್ರಾಮೀಣ ಭಾಗದ ನಮ್ಮ ಕುರುಬ ಜನಾಂಗ ಬ್ರಹ್ಮಾಂಡ ಅಥವಾ ಮಾನವ ಸೃಷ್ಟಿಯ ಬಗ್ಗೆ ಮಾತನಾಡುವಾಗ ಪಾರ್ವತಿ ತನ್ನ ಬಲ ಮೊಲೆಯಿಂದ ಹಾಲನ್ನು ಹಿಂಡಿ ಮಣ್ಣಿನಲ್ಲಿ ಬೆರೆಸಿ ಮಣ್ಣಿನ ಮುದ್ದೆ ಮಾಡಿ ಅದರಿಂದ ಗಂಡು ಗೊಂಬೆಯನ್ನು, ಎಡಮೊಲೆಯ ಹಾಲನ್ನು ಕರೆದು ಮಣ್ಣಿನಲ್ಲಿ ಬೆರೆಸಿ ಅದರಿಂದ ಹೆಣ್ಣು ಗೊಂಬೆಯನ್ನು ಮಾಡಿ ಎರಡೂ ಗೊಂಬೆಗಳಿಗೆ ಜೀವ ತುಂಬಿದಳು. ಅವುಗಳಿಂದ ಈ ಸೃಷ್ಟಿಯಲ್ಲಿ ಜೀವ ರಾಶಿಗಳು ಹುಟ್ಟಿದವು ಎಂದು ಕತೆಗಳು ಚಲಾವಣೆಯಲ್ಲಿವೆ. ಇದೇ ಕಥೆಯನ್ನು ನಮ್ಮ ಡೊಳ್ಳಿನ ಹಾಡುಗಾರರು ರಾಗಬದ್ಧವಾಗಿ ಹಾಡುತ್ತಿದ್ದಾರೆ. ಇನ್ನು ಕೆಲವರು ಯೂಟ್ಯೂಬ್ಗಳಲ್ಲಿ ಕಥೆಗಳನ್ನು ಕಟ್ಟಿ ಇದೇ ರೀತಿ ತಪ್ಪು ಕಥೆಗಳನ್ನು ಬಿತ್ತರಿಸುತ್ತಿರುವುದರಿಂದ ತಮ್ಮ ಪೆದ್ದುತನವನ್ನು ತಾವೇ ಪ್ರದರ್ಶಿಸಿಕೊಳ್ಳುತ್ತಿದ್ದಾರೆ. ಇಂಥ ಕಲ್ಪಿತ ಕಥೆಗಳನ್ನು ನಮ್ಮ ಅಶಿಕ್ಷಿತ ಜನರು ನಿಜವೆಂದು ನಂಬುವಂತಾಗಿದೆ. ಯಹೂದ್ಯರ ಜೆನೆಸಿಸ್ ಅಥವಾ ಹಳೆ ಬೈಬಲ್, ಕ್ರಿಶ್ಚಿಯನ್ನರ ಹೊಸ ಬೈಬಲ್ಗಳಲ್ಲಿ ಅಣ್ಣ ತಂಗಿಯರಿಂದ ಈ ಜಗತ್ತು ಹುಟ್ಟಿತು ಎಂದು ಹೇಳುತ್ತಾರೆ. ಬೀಜ ಮೊದಲು ವೃಕ್ಷ ಮೊದಲು, ತತ್ತಿ ಮೊದಲು ಕೋಳಿ ಮೊದಲು ಎಂಬ ಪ್ರಶ್ನೆಗೆ ಉತ್ತರ ಮಾತ್ರ ಡಾರ್ವಿನ್ನನು ಮಂಗನಿಂದ ಮಾನವನ ಉತ್ಪತ್ತಿಯಾಯಿತೆಂದು ಹೇಳಿದ್ದಾನೆ. ಆದರೆ ಈಗಿರುವ ಮಂಗಗಳು ಯಾಕೆ ಇಂದು ಬದುಕಿವೆ, ಅವು ಯಾಕೆ ಮನುಷ್ಯರಾಗಲಿಲ್ಲ ಎಂಬ ಪ್ರಶ್ನೆ ಉಳಿಯುತ್ತದೆ. ವೈಷ್ಣವರು ಮಹಾವಿಷ್ಣುವನು ಬ್ರಹ್ಮಾಂಡ ಸೃಷ್ಟಿ ಮಾಡಿದನೆಂದು ತಮ್ಮ ಕಥೆಗಳಲ್ಲಿ ಹೇಳಿಕೊಂಡಿದ್ದಾರೆ. ಬ್ರಹ್ಮಾಂಡವೇ ಇಲ್ಲದ ಸಮಯದಲ್ಲಿ ವಿಷ್ಣು ಎಲ್ಲಿ ನಿಂತು ಈ ಬ್ರಹ್ಮಾಂಡ ಸೃಷ್ಟಿಸಿದನು ಮತ್ತು ಅವನನ್ನೇ ಯಾರು ಸೃಷ್ಟಿಸಿದರು ಎಂಬ ಪ್ರಶ್ನೆಗೆ ಕೂಡ ಯಾವ ಉತ್ತರವೂ ನಮಗೆ ಸಿಗುವುದಿಲ್ಲ. ಸೃಷ್ಟಿ ಉಗಮದ ಬಗ್ಗೆ ಸರಿಯಾದ ಉತ್ತರ ಹುಡುಕಲು ಮಾನವ ಈವರೆಗೂ ಅಸಮರ್ಥನಾಗಿದ್ದಾನೆ. ಈ ರಹಸ್ಯವನ್ನು ಈವರೆಗೂ ಯಾರಿಂದಲೂ ಬಿಡಿಸಲು ಆಗಿಲ್ಲ. ಆದರೆ ಇವತ್ತಿನ ಆಧುನಿಕ ವಿಜ್ಞಾನ ಹೇಳುವುದು ಬೇರೆ. ಆಧುನಿಕ ವಿಜ್ಞಾನದ ಖಗೋಳ ಮತ್ತು ಭೂಭೌತ ಶಾಸ್ತ್ರಗಳ ಆಧಾರ ಮೇಲಿಂದ ನಮ್ಮ ವಿಜ್ಞಾನಿಗಳು ಈವರೆಗೆ ಹೇಳಿದ್ದೇನೆಂದರೆ, ಬ್ರಹ್ಮಾಂಡ ಸೃಷ್ಟಿಯು 13 ಅರಬ್ 70 ಕೋಟಿ ವರ್ಷಗಳ ಹಿಂದೆ ವಿಶ್ವದ ಜನನಾಯಿತೆಂದು ಹೇಳಿದ್ದಾರೆ. ಮಹಾಸ್ಫೋಟದ ನಂತರ ವಿಶ್ವದಲ್ಲಿ ಮೊಟ್ಟ ಮೊದಲು ಹೈಡ್ರೋಜನ್ ಜನ್ಮ ತಾಳಿತು. ಹೈಡ್ರೋಜನ್ನಿಂದ ಹೀಲಿಯಂ, ಹೀಲಿಯಂನಿಂದ ಕೋಟಿ ಕೋಟಿ ನಕ್ಷತ್ರಗಳು ಜನಿಸಿದವು. 5-6 ಅರಬ್ ವರ್ಷಗಳ ಹಿಂದೆ ಇಂದಿನ ವಿಶ್ವ ನಿರ್ಮಾಣವಾಯಿತೆಂದು ಅದು ಹೇಳುತ್ತದೆ. 8 ಅರಬ್ ವರ್ಷಗಳ ಹಿಂದೆ ಆಕಾಶಗಂಗೆ ನಿರ್ಮಾಣವಾಯಿತೆಂದು, 5 ಅರಬ್ ವರ್ಷಗಳ ಹಿಂದೆ ಸಾವಿರಾರು ಗ್ರಹಗಳು ನಿರ್ಮಾಣಗೊಂಡವು. 4.5 ಅರಬ್ ವರ್ಷಗಳ ಹಿಂದೆ ನಮ್ಮ ನಕ್ಷತ್ರವಾದ ಸೂರ್ಯನ ಸುತ್ತ ಗ್ರಹಗಳು ಜನ್ಮ ತಾಳಿದವು. ಕಾಲಘಟ್ಟದಲ್ಲಿ ಇವು ವಿಶ್ವದ ಗುರುತ್ವಾಕರ್ಷಣೆಗೆ ಒಳಪಟ್ಟು ಒಂದಕ್ಕೊಂದು ಅಪ್ಪಳಿಸಿ ಅನೇಕ ಗ್ರಹಗಳು ನಾಶ ಹೊಂದಿ ಕೊನೆಗೆ ಇಂದಿನ 9 ಗ್ರಹಗಳು ನಮ್ಮ ಸೌರವ್ಯೂಹದಲ್ಲಿ ಉಳಿದುಕೊಂಡಿವೆ. ಇಂದಿನ ಸೌರ ವ್ಯವಸ್ಥೆ ಅಥವಾ ವಿಶ್ವ ವ್ಯವಸ್ಥೆಗೆ 74.0.20 ಲಕ್ಷ ವರ್ಷ ಆಯುಷ್ಯ. ಇದು ನಮ್ಮ ಭೂಮಿಯಿಂದ 816.62 ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಆಕಾಶಗಂಗೆಗೆ 14 ಅರಬ್, ಒಂದು ಅರಬ್ ಅಂದ್ರೆ ಅದರ ಎದುರಿಗೆ 9 ಸೊನ್ನೆಗಳು ಸೇರುತ್ತವೆ. ಅದರ ವಿಸ್ತಾರ 1,50,000 ಜ್ಯೋತಿರ್ವರ್ಷಗಳು ಎಂದು ನಮ್ಮ ವಿಜ್ಞಾನಿಗಳು ಒಂದು ಕಂಡುಹಿಡಿದಿದ್ದಾರೆ. ಒಂದು ಜ್ಯೋತಿರ್ವರ್ಷ ಅಂದ್ರೆ ಪ್ರಕಾಶವು ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಅಥವಾ 1,86,000 ಮೈಲು ವೇಗದಲ್ಲಿ ಚಲಿಸುತ್ತಿರುತ್ತದೆ. ಹೀಗೆ ಅದು ಒಂದು ವರ್ಷ ಚಲಿಸುವ ಒಟ್ಟು ದೂರವನ್ನು ನಾವು ಒಂದು ಜ್ಯೋತಿವರ್ಷ ಅಂತೇಳಿ ಕರೀತೀವಿ. ನಮ್ಮ ಸೂರ್ಯ ಆಕಾಶಗಂಗೆಯಲ್ಲಿಯ ಒಂದು ಸಾಧಾರಣ ನಕ್ಷತ್ರ. ಸೂರ್ಯನು ಆಕಾಶಗಂಗೆಗೆ ಒಂದು ಪ್ರದಕ್ಷಿಣೆ ಹಾಕಲು ಸುಮಾರು 30 ಕೋಟಿ ವರ್ಷ ಕಾಲಾವಧಿ ಬೇಕು. ಆಕಾಶಗಂಗೆ ಒಂದರಲ್ಲಿಯೇ 10 ಅಬ್ಜ ನಕ್ಷತ್ರಗಳಿವೆ. ಇಂಥ ನೂರಾರು ಆಕಾಶಗಂಗೆಗಳು ನಮ್ಮ ಬ್ರಹ್ಮಾಂಡದಲ್ಲಿವೆ. ಆಕಾಶಗಂಗೆಗೆ ಅತಿ ಹತ್ತಿರವಿರುವ ಆಂಡ್ರೋಮೇಡಾ ಒಂದು ಬ್ರಹ್ಮಾಂಡವಿದೆ. ಆ ಎರಡು ಆಕಾಶಗಂಗೆಗಳ ಮಧ್ಯ ಸುಮಾರು ಅಂತರ ಅಂದ್ರೆ 2500 ಲಕ್ಷ ಜ್ಯೋತಿರ್ವರ್ಷಗಳು. ಇಂಥ ಇನ್ನೂ ಅನೇಕ ಬ್ರಹ್ಮಾಂಡಗಳು ವಿಶ್ವಾಂಡದಲ್ಲಿವೆ. ವಿಶಾಲವಾದ ಬ್ರಹ್ಮಾಂಡದ ಎದುರು ನಮ್ಮ ಭೂಮಿ ಎಷ್ಟು ಚಿಕ್ಕದು ಎಂಬ ಕಲ್ಪನೆ ತಮಗೀಗೆ ಬಂದಿರಬಹುದು. ನಮ್ಮ ಸೂರ್ಯನ ಅಥವಾ ನಕ್ಷತ್ರ ಆಯುಷ್ಯವು ಸುಮಾರು 456.8 ಕೋಟಿ ವರ್ಷಗಳು. ನಮ್ಮ ಸೂರ್ಯನಿಗಿಂತಲೂ ನೂರಾರು ಪಟ್ಟು ದೊಡ್ಡ ಸೂರ್ಯ ಅಥವಾ ನಕ್ಷತ್ರಗಳಿವೆ. ಪೀಟರ್ ಬ್ಯೂಸಿ ನಕ್ಷತ್ರವು ಸೂರ್ಯನಿಗಿಂತ 1200 ಪಟ್ಟು ದೊಡ್ಡದಾಗಿದೆ. ಅಕ್ಲೋಕ್ಯುಟಿ ಎಂಬ ನಕ್ಷತ್ರವು ಈವರೆಗೆ ಕಂಡುಹಿಡಿದ ಅತ್ಯಂತ ದೊಡ್ಡ ನಕ್ಷತ್ರವಾಗಿದೆ. ಇದು ಸೂರ್ಯನಿಗಿಂತಲೂ 1500 ಪಟ್ಟು ದೊಡ್ಡದಾಗಿದೆ. ಇದರಿಂದ ನಮ್ಮ ವಿಶ್ವ ಬ್ರಹ್ಮಾಂಡದ ವಿಸ್ತಾರದ ಕಲ್ಪನೆ ತಮಗೀಗೆ ಬಂದಿರಬಹುದು. ನಾವು ಜೀವಿಸುತ್ತಿರುವ ಈ ಭೂಮಿಯ ವಯಸ್ಸು 460ರಿಂದ 450 ಕೋಟಿ ವರ್ಷಗಳು. ನಮ್ಮ ಭೂಮಿ ರೂಪುಗೊಳ್ಳುವಾಗ ಅನೇಕ ಶಿಲಾಪದರುಗಳಿಂದಾಗಿದೆ. ಹಳೆಯ ಶಿಲಾಪದರು ಅದರ ಆಯುಷ್ಯವನ್ನು ಗುರುತಿಸಿರುವಾಗ ಅದು 403 ಕೋಟಿ ವರ್ಷಗಳ ಹಿಂದೆ ರೂಪುಗೊಂಡಿತ್ತು ಎಂದು ನಮಗೀಗ ಕಂಡು ಬಂದಿದೆ. ಸುಮಾರು 18 ಕೋಟಿ ವರ್ಷಗಳ ಹಿಂದೆ ಭಾರತ, ಆಫ್ರಿಕಾ, ದಕ್ಷಿಣ ಅಮೆರಿಕ, ಆಸ್ಟ್ರೇಲಿಯಾ ಮತ್ತು ಅಟ್ಲಾಂಟಿಕಾ ಇವು ಎಲ್ಲವೂ ಒಟ್ಟಿಗೆ ಇದ್ದವು. ಇವುಗಳನ್ನು ಗೊಂಡವಾನ್ ಎಂದು ಕರೆಯುತ್ತಿದ್ದರು. ಸುಮಾರು 2.5 ಕೋಟಿ ವರ್ಷಗಳ ಹಿಂದೆ ಪೃಥ್ವಿಯು 1/3 ಭೂಮಿ, 2/3 ನೀರಿನಿಂದ ಆವರಿಸಲ್ಪಟ್ಟಿತ್ತು. ಮೊಟ್ಟ ಮೊದಲು ನೀರಿನಲ್ಲಿ ಅಮೀಬಗಳ ಜನ್ಮ, ಅನಂತರ ಪಾಚಿ, ನಾರು, ನಾರಿನಿಂದ ಜೀವಿಗಳ ಉತ್ಪತ್ತಿಯಾಗಿದ್ದರಿಂದ ಭಾರತೀಯರಿಗೆ ನಾರಾಯಣನ ಕಲ್ಪನೆ ಆಯಿತು. ಲಕ್ಷಾಂತರ ವರ್ಷಗಳ ನಂತರ ದೈತ್ಯ ಪ್ರಾಣಿಗಳಾದ ಡೈನೋಸೋರ್ ಮತ್ತು ದೈತ್ಯ ಮಾನವರ ಜನ್ಮವಾಯಿತು. ಪೃಥ್ವಿಯ ಅನೇಕ ಭಾಗಗಳಲ್ಲಿ ನಡೆಸಿದ ಉತ್ಖನನಗಳಲ್ಲಿ ದೊರೆತ ಪಳೆಯುಳಿಕೆಗಳಲ್ಲಿ ದೈತ್ಯ ಡೈನೋಸಾರ್ ಮತ್ತು 15ರಿಂದ 28 ಅಡಿ ಎತ್ತರದ ಮಾನವನ ಅಸ್ಥಿ ಪಂಜರಗಳು ಈವರೆಗೆ ದೊರೆತಿವೆ. ಅವುಗಳಲ್ಲಿರುವ ಕಾರ್ಬನ್ ಕಣಗಳ ಪರೀಕ್ಷೆಯಿಂದ ಸುಮಾರು 1.25 ಲಕ್ಷ ವರ್ಷಗಳಷ್ಟು ಪುರಾತನ ಎಂದು ಸಿದ್ಧವಾಗಿದೆ. ಕಾಲಘಟ್ಟದಲ್ಲಿ ಚಂದ್ರನಿಗಿಂತ ಸ್ವಲ್ಪ ಚಿಕ್ಕದಾದ ಒಂದು ಧೂಮಕೇತು ಭೂಮಿಯ ಗುರುತ್ವಾಕರ್ಷಣೆಗೆ ಒಳಗಾಗಿ ಸುಮಾರು 1000 ವರ್ಷಗಳವರೆಗೆ ಭೂಮಿಗೆ ಪ್ರದಕ್ಷಿಣೆ ಹಾಕಿ ಭೂಮಿಗೆ ಬಂದು ಅಪ್ಪಳಿಸೋದ್ರಿಂದ ಭೂಮಿಯಲ್ಲಿ ಒಂದು ಬದುಕಿದ್ದ ಎಲ್ಲ ಜೀವಿಗಳು ನಾಶವಾದವು. ಭಾರತೀಯರ ಸೂರ್ಯ ಸಿದ್ಧಾಂತದ ಪ್ರಕಾರ ಸಮಸ್ತ ಜಗತ್ತಿನ ಉತ್ಪತ್ತಿ, ಸ್ಥಿತಿ, ಲಯಗಳಿಗೆ ಕಾರಣೀಕರ್ತನಾದ ಪರಮಾತ್ಮನಿಂದ ನಿರ್ಮಿಸಲ್ಪಟ್ಟ, ಇದು ಕಾಲ್ಪನಿಕ ಪರಮಾತ್ಮ ಶ್ರೀಮನ್ನಾರಾಯಣನ ನಾಭಿಕಮಲದಿಂದ ಜನಿಸಿದ ಬ್ರಹ್ಮನಿಗೆ 100 ವರ್ಷ ಪರಮಾಯುಷ್ಯವು ಇದೆ ಎಂದು ಇದೊಂದು ಕಾಲ್ಪನಿಕ ಕತೆ ನಮ್ಮ ಜನಮಾನಸದಲ್ಲಿ ಹರಿದಾಡುತ್ತಿದೆ. 50ನೇ ವರ್ಷದ ಮೊದಲ ಮಾಸದ ಪ್ರಥಮನ ಪಕ್ಷದ 1ನೇ ದಿನದ 13 ಗಳಿಗೆ 53 ಫಳ 3 ವಿಫಲಗಳು ಈವರೆಗೆ ಗತಿಸಿವೆ ಎಂದು ಕುರುಬರ ರಟ್ಟಮತಶಾಸ್ತ್ರ ಹೇಳುತ್ತದೆ. ಭಾರತೀಯ ಪುರಾಣಗಳ ಪ್ರಕಾರ ಕೃತ, ತೈತ್ರ, ದ್ವಾಪರ ಮತ್ತು ಕಲಿಯುಗಾದಿ 4 ಯುಗಗಳು 1000 ಸುತ್ತು ಸುತ್ತಿದ ಅವಧಿಯು ಬ್ರಹ್ಮನಿಗೆ ಒಂದು ದಿನವಾಗುತ್ತದೆ. ಇಂಥ 360 ದಿನಗಳಿಗೆ ಒಂದು ವರ್ಷ, ಇಂಥ 100 ವರ್ಷಗಳು ಬ್ರಹ್ಮನ ಆಯುಷ್ಯ. ಕೃತಯುಗವು 17,28,000 ವರ್ಷ, ತೇತ್ರಾಯುಗದ ಕಾಲಮಾನ 12,96,000 ವರ್ಷ, ದ್ವಾಪರ ಯುಗವು 8,64,000 ವರ್ಷ, ಕಲಿಯುಗವು 4,32,000 ವರ್ಷಗಳು. ಹೀಗೆ 4 ಯುಗಗಳು ಸೇರಿದರೆ ಒಂದು ಮಹಾಯುಗ, ಅಂದರೆ 43,20,000 ವರ್ಷಗಳ ಒಂದು ಕಾಲಮಾನ. ಅದಕ್ಕೆ ನಾವು ಮಹಾಯುಗ ಅಂತ ಹೇಳ್ತೇವೆ. 71 ಮಹಾಯುಗ ಬರೋಬರಿ ಅಂದ್ರೆ ಒಂದು ಮನ್ವಂತರ ಅಂದ್ರೆ ಮನು, 14 ಮನ್ವಂತರಗಳು ಒಂದು ಕಲ್ಪ, 14 ಮನುಗಳು ಹೀಗೆ ಹೀಗೆ ಅವುಗಳಿಗೆ ಹೆಸರಿಸಲಾಗಿದೆ. ಅವುಗಳೆಂದರೆ ಸ್ವಯಂಭೂ ಮನು, ಸ್ವಾರೋಚಿಷ್ಯದ್ ಮನು, ಔತ್ಯುಮ್ಮ ಮನು, ತಾಮಸ, ರೈವತ, ಚಾಕ್ಷುಕ, ವೈವಸ್ವತ, ಸಾವರ್ಣಿ, ದಕ್ಷ ಸಾವರ್ಣಿ, ಬ್ರಹ್ಮ ಸಾವರ್ಣಿ, ಧರ್ಮ ಸಾವರ್ಣಿ, ರುದ್ರ ಸಾವರ್ಣಿ, ದೇವ ಸಾವರ್ಣಿ, ಇಂದ್ರ ಸಾವರ್ಣಿ. ಈ ಎಲ್ಲ ಮನುಗಳು ಕಳೆದು 7ನೇ ವೈವತ್ಸ ಮನುವಿನಲ್ಲಿ 27 ಮಹಾಯುಗಗಳು ಗತಿಸಿ 28ನೇ ಮಹಾಯುಗ ಪ್ರಾರಂಭವಾಗಿ ಕೃತ ತೈತ್ರ ದ್ವಾಪರ ಯುಗಗಳು ಗತಿಸಿ ಕಲಿಯುಗದಾದಿ 5080 ವರ್ಷಗಳು ಈಗ ನಡೀತಿವೆ ಎನ್ನುತ್ತದೆ ರಟ್ಟುಮತಶಾಸ್ತ್ರ. ಸಾಮಾನ್ಯವಾಗಿ ಗ್ರಹಗಳು ಯಾವುದಾರೊಂದು ನಕ್ಷತ್ರವನ್ನು ಕೇಂದ್ರವಾಗಿಟ್ಟುಕೊಂಡು ಅದರ ಗುರುತ್ವಾಕರ್ಷಣೆಗೆ ಒಳಗಾಗಿ ಅದರ ಪರಿಭ್ರಮಣೆ ಮಾಡುವುದು ಖಗೋಳೀಯ ಒಂದು ನಿಯಮ ಎಂದು ಖಗೋಳಶಾಸ್ತ್ರ ಹೇಳುತ್ತದೆ. ನಮ್ಮ ಆಕಾಶಗಂಗೆಯಲ್ಲಿ ಸೂರ್ಯನಿಗಿಂತ ನೂರಾರು ಪಟ್ಟು ದೊಡ್ಡ ಗಾತ್ರದ ಗ್ರಹಗಳಿದ್ದು ಯಾವುದೇ ನಕ್ಷತ್ರ ನಿಯಂತ್ರಣಕ್ಕೆ ಒಳಪಡದೆ ಅವು ಸ್ವತಂತ್ರವಾಗಿ ಆಕಾಶಗಂಗೆಯ ಕಕ್ಷೆಯಲ್ಲಿ ಪರಿಭ್ರಮಿಸುತ್ತಿರುತ್ತವೆ. ಇವುಗಳಿಗೆ ವಾರಸಿಲ್ಲದ ಗ್ರಹಗಳೆಂದು ವಿಜ್ಞಾನಿಗಳು ಕರೆಯುತ್ತಾರೆ. ಇದು ಹಿಂದಿನ ಖಗೋಳ ಸಿದ್ಧಾಂತದ ವಿರುದ್ಧವಾಗುತ್ತದೆ. ಆದರೂ ಆಕಾಶಗಂಗೆಯಲ್ಲಿ ಕೆಲವು ಗ್ರಹಗಳು ಎರಡು ನಕ್ಷತ್ರಗಳನ್ನು ಕೇಂದ್ರವಾಗಿಟ್ಟುಕೊಂಡು ಸರತಿಯಂತೆ ಸುತ್ತುತ್ತಿವೆ. ಇಂಥ ಅನೇಕ ಗ್ರಹಗಳು ನಮ್ಮ ಆಕಾಶಗಂಗೆಯಲ್ಲಿವೆ. ಇವುಗಳಲ್ಲಿ ಅವೇಸಿಸ್ 0855 ಈ ಹೆಸರಿನ ಗ್ರಹವು ಒಂದಿದೆ. ಇದು ನಮ್ಮಿಂದ 7 ಜ್ಯೋತಿರ್ವರ್ಷಗಳಷ್ಟು ದೂರದಲ್ಲಿದೆ. ಇಷ್ಟೊಂದು ವಿಶಾಲವಾದ ಬ್ರಹ್ಮಾಂಡವನ್ನು ನಿಯಂತ್ರಿಸುವವನು ಶ್ರೀಮನ್ನಾರಾಯಣನ ನಾಭಿಕಮಲದಿಂದ ಜನಿಸಿದ ಬ್ರಹ್ಮನೆಂದು ನಮ್ಮನ್ನು ನಂಬಿಸುತ್ತಾ ಬಂದಿದ್ದಾರೆ. ಹಾಗಾದ್ರೆ ಶ್ರೀಮನ್ನಾರಾಯಣನನ್ನು ಸೃಷ್ಟಿಸಿದವರು ಇಲ್ಲವೇ ಜನ್ಮ ಕೊಟ್ಟವರು ಯಾರು? ಅವನು ಹೇಗಿದ್ದಾನೆ, ಎಲ್ಲಿದ್ದಾನೆ, ಏನು ಮಾಡುತ್ತಿದ್ದಾನೆ ಎಂಬ ಪ್ರಶ್ನೆ ಎದುರಾಗುತ್ತದೆ. ಅದೇ ರೀತಿ ಪಾರ್ವತಿಯ ಮೊಲೆ ಹಾಲಿನಿಂದ ಮಣ್ಣಿನಲ್ಲಿ ಮಿದ್ದಿ ತಯಾರು ಮಾಡಿದಂತಹ ಗೊಂಬೆಗಳಿಗೆ ಪಾರ್ವತಿ ಜೀವ ಕೊಟ್ಟು ಆ ಗೊಂಬೆಗಳಿಂದ ಈ ಬ್ರಹ್ಮಾಂಡ ರಚಿಸಿದೆಂದು ಹೇಳುವ ನಮ್ಮ ಹಾಲುಮತಸ್ಥ ಜನರ ಮಾತನ್ನು ನಾವು ಹೇಗೆ ನಂಬುವುದು? ಇದು ಸ್ವಲ್ಪ ವಿಚಿತ್ರವೆನಿಸುತ್ತದೆ ಮತ್ತು ಅಪಹಾಸ್ಯಕ್ಕೂ ಕೂಡ ಗುರಿಯಾಗುವಂತ ಸಂದರ್ಭಗಳು ಈ ಕಥೆಯಲ್ಲಿವೆ. ವಾಸ್ತವದಲ್ಲಿ ಅನಂತವಾದ ಬ್ರಹ್ಮಾಂಡ ವಿಶ್ವಾಂಡ ನಿಯಂತ್ರಿಸಲು ಯಾವ ವ್ಯಕ್ತಿಯೂ ಇಲ್ಲ. ಅದೊಂದು ಮಹಾಶಕ್ತಿ. ಆ ಶಕ್ತಿಯನ್ನೇ ನಾವೆಲ್ಲ ಸೃಷ್ಟಿ, ಪರಮಾತ್ಮ, ದೇವರು ಎಂದು ಕರೆಯುತ್ತೇವೆ. ದೊಡ್ಡ ದೊಡ್ಡ ಮಂದಿರಗಳಲ್ಲಿ ಇಂದು ಪೂಜೆಗೊಳ್ಳುತ್ತಿರುವ ನಿಸ್ತೇಜ ಮೂರ್ತಿಗಳಿಂದ ಈ ಸೃಷ್ಟಿ ರಚಿಸಲ್ಪಟ್ಟಿಲ್ಲ ಎಂಬುದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣುತ್ತದೆ.
ಇದಕ್ಕೆ ಉತ್ತರ ಹುಡುಕುವಷ್ಟು ಬುದ್ಧಿಶಕ್ತಿ ಇಂದಿನ ಮಾನವನಲ್ಲಿ ನಮಗೆ ಸಿಗೋದಿಲ್ಲ. ಈ ವಿಜ್ಞಾನದ ಕಥೆಯನ್ನು ತಾವೆಲ್ಲ ತಿಳಿದ ಮೇಲೆ ಇನ್ನು ಮುಂದಾದರೂ ಕುರುಬರು ಕಟ್ಟಿದ ಕಾಲ್ಪನಿಕ ಕಥೆಗಳನ್ನು ನಂಬಿ ನಂಬಿ ಬದುಕಬಾರದು. ನಮಗೆ ಮೆದುಳು ಇದೆ, ಬುದ್ಧಿ ಇದೆ, ಅದನ್ನು ಬಳಸಿಕೊಂಡು ಅಂಧಶ್ರದ್ಧೆಗೆ ನಾವೆಂದೂ ಅವಕಾಶಗಳನ್ನು ಕೊಟ್ಟು ನಾವು ಕೀಳುಮಟ್ಟಕ್ಕೆ ಹೋಗಬಾರದು. ಆದ್ದರಿಂದ ನಮ್ಮ ಕುರುಬರ ಕಥೆಗಳಲ್ಲಿ ಅಥವಾ ಕುರುಬರ ಕಥೆಗಳನ್ನು ಹೇಳುವ ಡೊಳ್ಳಿನ ಹಾಡುಗಳಲ್ಲಿ ಅಥವಾ ಇನ್ನಿತರ ಕುರುಬರು ರಚಿಸಿದ ವಿಡಿಯೋಗಳಲ್ಲಿ ಬರುವಂತ ಇಂಥ ಕಲ್ಪಿತ ಕಥೆಗಳನ್ನು ತಾವ್ಯಾರು ನಂಬದೆ ಬುದ್ಧಿವಂತರಾಗುವುದು ಇಂದು ಅತ್ಯವಶ್ಯವಿದೆ. ಇಲ್ಲದಿದ್ದರೆ ಹಾಲುಮತ ಧರ್ಮವು ಇಂದಿನ ಪ್ರಪಂಚಕ್ಕೆ ನಾಗರಿಕತೆಯನ್ನು, ದೇವರನ್ನು, ಧರ್ಮವನ್ನು, ಸಾಮ್ರಾಟನನ್ನು ನೀಡಿದ ಮಹಾನ್ ಧರ್ಮ ಮರಳಿ ಕೆಳಮಟ್ಟಕ್ಕೆ ಹೋಗುವುದು ಸರಿಯಲ್ಲ. ಆದ್ದರಿಂದ ನಮ್ಮ ಸಮಾಜ ಬಾಂಧವರು ಇಂಥ ಕಥೆಗಳನ್ನು ಮತ್ತು ಕತೆ ಹೇಳುವವರನ್ನು ಸ್ವಲ್ಪ ಧಿಕ್ಕರಿಸಿ, ಅವರಿಗೆ ಪ್ರತಿಭಟಿಸಿ, ಸತ್ಯ ಕಥೆಗಳ ಬಗ್ಗೆ ಅವರು ಹೇಳುವಂತೆ ತಾವು ಮನಸ್ಸು ಒಲಿಸುತ್ತೀರಿ ಅಂತ ಹೇಳಿ ನಾನು ಈ ಮೂಲಕ ಕೇಳುತ್ತಿದ್ದೇನೆ. ಜೈ ಹಾಲುಮತ.